ಮಂಗಳ ಗುರುರಾಘವೇಂದ್ರಗೆ ಜಯ ಮಂಗಳ ಸುಜನಾಂಬುಧಿ ಚಂದ್ರಗೆ. ಮಂಗಳ ಗುರುರಾಘವೇಂದ್ರಗೆ ಜಯ ಮಂಗಳ ಸುಜನಾಂಬುಧಿ ಚಂದ್ರಗೆ. ಶ್ರೀ ಸುಧೀಂದ್ರ ಕುಮಾರಗೆ ಮಂಗಳ, ಭೂಸುರನುತ ಮಹಿಮೆಗೆ ಮಂಗಳ. ದೇಶಿಕ ಕುಲ ವನಜಾರ್ಕಗೆ ಮಂಗಳ, ಭಾಸುರ ಕೀರ್ತಿಯ ಪಡೆದವಗೆ ಮಂಗಳ ಮಂಗಳ ಗುರುರಾಘವೇಂದ್ರಗೆ. ವೃಂದಾವನದ ಒಳಗೆ ಸುರದ್ರುಮದಂದದಿ ರಾಜಿಸುವಗೆ ಮಂಗಳ. ಅಂದ ಪಂಗುಮುಖ ಬದಿರರಿಗಿಪ್ಸಿತ ಸಂದೋಹ ಸಲ್ಲಿಸುವ ಮುನಿವರಗೆ ಮಂಗಳ ಮಂಗಳ ಗುರುರಾಘವೇಂದ್ರಗೆ. ಭೂತ ಪ್ರೇತ ವೇತಾಳ ಭಯ ವಿಪಿನ ವೀತಿ ಹೋತ್ರ ನೆನಪಗೆ ಮಂಗಳ. ವಾತ ಜನುತ ಜಗನ್ನಾಥ ವಿಠಲನ ದೂತರ ಸಲಹುವ ದಾತನಿಗೆ ಮಂಗಳ ಮಂಗಳ ಗುರುರಾಘವೇಂದ್ರಗೆ ಜಯ ಮಂಗಳ ಸುಜನಾಂಬುಧಿ ಚಂದ್ರಗೆ. ಮಂಗಳ ಗುರುರಾಘವೇಂದ್ರಗೆ ಜಯ ಮಂಗಳ ಸುಜನಾಂಬುಧಿ ಚಂದ್ರಗೆ. ಮಂಗಳ ಗುರುರಾಘವೇಂದ್ರಗೆ ಜಯ ಮಂಗಳ ಸುಜನಾಂಬುಧಿ ಚಂದ್ರಗೆ. ಹರೇ ಶ್ರೀನಿವಾಸ.